ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಕೊಠಡಿಗಳು ಶಿಥಿಲಾವಸ್ಥೆ, ಶಾಲೆಯ ಮಕ್ಕಳು ಮತ್ತು ಶಿಕ್ಷಕರು ಆತಂಕದಲ್ಲಿ ಪಾಠ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಆಂಧ್ರಗಡಿ ಭಾಗಕ್ಕೆ ಹೊಂದಿಕೊಂಡ ಗೌರಸಮುದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಂಡೆತಿಮ್ಲಾಪುರ ಗ್ರಾಮದ ದೊಡ್ಡನಾಗಯ್ಯನಹಟ್ಟಿ ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ದುಸ್ಥಿತಿ ಇದು. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮುಂಭಾಗದ ರಸ್ತೆಯಲ್ಲಿ ನಿಂತ ಮಳೆಯ ನೀರು, ಸೋರುತ್ತಿರುವ ಮೇಲ್ಚಾವಣಿ, ಬಿರುಕು ಬಿಟ್ಟ ಗೋಡೆ, ಶೌಚಾಲಯವಿಲ್ಲದೆ ಬಯಲೇ ಶೌಚಾಲಯ ಗೆ ಸಮಸ್ಯೆಗಳನ್ನು ಒತ್ತು ಪ್ರಾಣಭೀತಿಯಲ್ಲಿ ವಿದ್ಯಾರ್ಥಿಗಳು, ಶಿಕ್ಷಕರು ದೈನನಿತ್ಯ ಪಾಠ ಪ್ರವಚನ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಶೌಚಾಲಯ, ಮೇಲ್ಚಾವಣಿ ದುರಸ್ತಿ, ಸಡಕ್ ಅಭಿವೃದ್ಧಿ ಪಡಿಸುವರೇ ಕಾದು ನೋಡಬೇಕಿದೆ.
ಆಮೇಲೆ 6, ಆಮೇಲೆ 7, 8, 9, 10 ಹಿಂಗೆ ಬರ್ಬೇಕು. ಅದನ್ನ ಮಾಡಿದ್ರೆ ಸಾಕು. ಏನಿದೆ? 1, 2, ಎರಡಾದ್ಮೇಲೆ 3 ಹಿಂಗೆ ಬರಬೇಕು. ಆಮೇಲೆ 4, ಆಮೇಲೆ 5, ಆಮೇಲೆ 6, ಆಮೇಲೆ 7, 8, 9, 10 ಹಿಂಗೆ ಬರಬೇಕು. ಅದನ್ನ ಮಾಡಿದ್ರೆ ಸಾಕು. ಏನಿದೆ? 1, 2, ಎರಡಾದ್ಮೇಲೆ 3 ಹಿಂಗೆ ಬರಬೇಕು. ಆಮೇಲೆ 4, ಆಮೇಲೆ 5, ಆಮೇಲೆ 6, ಆಮೇಲೆ 7, 8, 9, 10 ಹಿಂಗೆ ಬರಬೇಕು.